ನಾನೇ ಮಾತಾಡೋದು. ನಮ್ಮ ಹೆಸರು ಶಾಂತಮ್ಮ ಅಂತ. ನಾವು ಮಂಡಿಕಲ್ ಗ್ರಾಮೀಣ ಬ್ಯಾಂಕು ಅಕೌಂಟ್ ಓಪನ್ ಮಾಡಿದ್ವಿ ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ. ಮತ್ತೆ ನಮಗೆ PMJJBY ಬಗ್ಗೆ, ಸ್ಕೀಮ್ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅಲ್ಲೇ ಕೆಲಸ ಮಾಡೋರು ರಾಮಚಂದ್ರನ್ ಅವ್ರು ನಮ್ಗೆ ತಿಳಿಸ್ಕೊಟ್ರು ಬ್ಯಾಂಕ್ ನಾವು ಭೇಟಿ ನೀಡಿದಾಗ. ಮತ್ತೆ ನಾವು ಅದನ್ನ ಮಾಡಿಸಿದ್ವಿ, ಒಂದು ವರ್ಷ ನಾವು ಅದನ್ನ ಕಟ್ಟಿದ್ವಿ. ಮತ್ತೆ ನಮ್ಮ ಯಜಮಾನ್ರು ಅದನ್ನ ಮಾಡಿಸ್ಕೊಂಡಿದ್ದಾದ್ಮೇಲೆ ಒಂದು ವರ್ಷಕ್ಕೆ ಅವರು ಅನಾರೋಗ್ಯದಿಂದ 436 ರೂಪಾಯಿ ಕಟ್ಟಿದ್ವಿ.
ಒಂದು ವರ್ಷ ಎಷ್ಟು ಕಟ್ಟಿದ್ರಿ? 430?
ಅವರು ತೀರ್ಕೊಬಿಟ್ರು. ಮತ್ತೆ ಮತ್ತೆ ತೀರ್ಕೊಂಡಿದ್ದಾಗಿದ ತಕ್ಷಣ ಒಂದ್ 15 ದಿನಕ್ಕೆ ಅಮೌಂಟ್ ಬರೋ ತರ ನಮ್ಮ ಮಂಡಿಕಲ್ ಗ್ರಾಮೀಣ ಬ್ಯಾಂಕು ಅಲ್ಲಿ ಮ್ಯಾನೇಜರ್ ಆಗಿರುವ ಕೃಷ್ಣಾರೆಡ್ಡಿ ಸರ್ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅಮೌಂಟ್ ನಮ್ಗೆ ಒಂದ್ ತಿಂಗಳಲ್ಲಿ ಬರೋ ತರ ಮಾಡ್ಕೊಟ್ಟಿದ್ದಾರೆ. ಅಮೌಂಟ್ ಇಂದ ನಮ್ಗೆ ಇವಾಗ ನನ್ಗೆ, ನನ್ನ ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ ತುಂಬಾ ಹೆಲ್ಪ್ ಆಗಿದೆ. ಪ್ರತಿಯೊಬ್ರು ಇದನ್ನ ಮಾಡಿಸ್ಕೋಬೇಕು. ಬಡವರಾಗಿರೋ ಪ್ರತಿಯೊಬ್ರು ಈ ಅಕೌಂಟ್ ಅನ್ನು ಮಾಡಿಸ್ಕೊಂಡ್ರೆ ಮುಂದೆ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಗೆ ತುಂಬಾ ಹೆಲ್ಪ್ ಆಗಿದೆ. ನನ್ನ ಕಡೆಯಿಂದ ರಾಮಚಂದ್ರನ್ ಅವ್ರಿಗೂ ಹಾಗೂ ಕೃಷ್ಣಾರೆಡ್ಡಿ ಸರ್ ಅವ್ರಿಗೂ ತುಂಬಾ ಧನ್ಯವಾದ.
ಬ್ಯಾಂಕಿಗೆ ಡಾಕ್ಯುಮೆಂಟ್ಸ್ ಏನೇನು ಕೊಟ್ರಿ?
ಆಧಾರ್ ಕಾರ್ಡು, ವೋಟರ್ ಐಡಿಯ ಮತ್ತೆ PAN card.
Death certificate?
Death certificate ಕೊಟ್ಟಿದ್ವಿ. ಮತ್ತೆ ನಾಮಿನಿದು ಕೊಡ್ಬೇಕಾಗುತ್ತೆ. ಯಾರು ನಾಮಿನಿ ಕೊಟ್ರೆ ಅವ್ರ ಹೆಸರಿಗೆ ಇದು ಬರುತ್ತೆ.
ಏನ್ ಮಾಡಿದ್ರಿ ಅಮೌಂಟ್ನ?
ಅದನ್ನ ಅಮೌಂಟ್ ಅನ್ನ ನಾವು ಸ್ವಲ್ಪ ಏನು ಬಿಸ್ನೆಸ್ಗೆ ಸ್ವಲ್ಪ ಇದ್ ಮಾಡ್ಕೊಂಡ್ವಿ. ಮತ್ತೆ ತುಂಬಾನೇ.
ಉಪಯೋಗ ಆಯ್ತಾ? ನಿಮ್ಮ ಯಜಮಾನ್ರು ತೀರ್ಕೊಂಡ್ರಲ್ಲ, ನಿಮ್ ಮನೆಗೆ ಒಂದು ಆಧಾರ ಸ್ತಂಭ ಇಲ್ವಲ್ಲ, ಈಗ 2 ಲಕ್ಷದಿಂದ ನಿಮ್ಗೆ ಉಪಯೋಗ ಆಯ್ತು. ನೀವೇ ನೋಡ್ಕೊಂತ ಇದೀರಾ ನಿಮ್ ಮನೇನ?
ಹ್ಞೂ, ನಾವೇ ನೋಡ್ಕೊಂತ ಇದ್ದೀವಿ. ನನ್ ಮಕ್ಳು, ನನ್ಗಂತೂ ನನ್ ಮಗ ನಾಮಿನಿ ಕೊಟ್ಟಿದ್ರು. ನನ್ ಮಗನ್ ತುಂಬಾ ಹೆಲ್ಪ್ ಆಗಿದೆ. ಪ್ರತಿಯೊಬ್ರು ಮನೆಯಲ್ಲಿ ಈ ತರ ಅಕೌಂಟ್ ಮಾಡಿಸ್ಕೊಂಡ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ರು ನಾನು ತಿಳಿಸ್ಕೊಡೋದೇನು ಅಂದ್ರೆ, ಈ ಅಮೌಂಟ್ ಇಂದ ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ರು ಮಾಡಿಸ್ಕೋಬೇಕು.
ಚೌಡಮ್ಮ, ನಮ್ದು ಕೊಲ್ದೇವಿ. ನಮ್ಮ ಮಗ ಬ್ಯಾಂಕಲ್ಲೇ ಅಕೌಂಟ್ ಮಾಡಿಸಿದ್ದ. ಅವನು ತೀರ್ಕೊಂಬಿಟ್ರು. ಏನೋ ಒಂದು ಈ ಕಾರಣದಿಂದ ತೀರ್ಕೊಂಡ್ರು. ಆಮೇಲೆ ನಮ್ಮ ಬ್ಯಾಂಕಲ್ಲಿ ನಾವು ವಿಚಾರಿಸಿದ್ವಿ, ಅವರು ಹೇಳಿದರು. ಆಮೇಲೆ ಮ್ಯಾನೇಜರ್ ಸಾರು ನಮಗೆ ಅನುಕೂಲ ಮಾಡಿಕೊಟ್ರು. 2 ಲಕ್ಷ ರೂಪಾಯಿ ನಮ್ಗೆ ಬಂತು. ಇವಾಗ ಎಲ್ಲರೂ 2 ಲಕ್ಷ ಬರುತ್ತೆ. ಈ ಅಕೌಂಟ್ ಎಲ್ಲರೂ JJBನಲ್ಲಿ ಎಲ್ಲರೂ ಅಕೌಂಟ್ ಮಾಡಿಸಿ ಅನುಕೂಲ ಪಡೀರಿ.